ವಿರೋಧಿಗಳಿಗೆ ಅದು ನುಂಗಲಾರದ ತುತ್ತಾಗಿದೆ. ಇದನ್ನು ಯಾವ ರೀತಿಯಾಗಿ ನಾವು ಅದಕ್ಕೆ ಟೀಕೆ ಟಿಪ್ಪಣಿಗಳನ್ನು ಮಾಡಬೇಕು ಅಂತ ಸಂಚಾಯಿ ಕುತ್ಕೊಂಡ ಸಮಯದಲ್ಲಿ ಇಂತಹ ಪೂಜ್ಯರು ಅವರು ಒಂದು ಅವಹೇಳನಕಾರಿಯಾಗಿರ್ತಕ್ಕಂಥ ಮಾತುಗಳನ್ನ ಆಡೋದ್ರ ಮುಖಾಂತರ ಅಸಂವಿಧಾನಿಕ ಪದಗಳನ್ನು ಬಳಸಿ ನಮ್ಮ ಎಲ್ಲ ಮಠಾಧೀಶರ ಒಕ್ಕೂಟಕ್ಕೆ ಒಂದಿಷ್ಟು ನೋವು ತರುವಂತ ಕೆಲಸವನ್ನು ಮಾಡಿದ್ದಾರೆ. ಬಸವಣ್ಣನ ತತ್ವ ಸಿದ್ಧಾಂತವನ್ನು ಹೊತ್ತುಕೊಡುವಂತ ಎಲ್ಲ ಬಸವ ಭಕ್ತರಿಗೂ ಕೂಡ ಅತ್ಯಂತ ನೋವಿನ ಸಂಗತಿಯನ್ನಾಗಿದೆ ಅನ್ನುವಂಥದ್ದನ್ನ ಇಲ್ಲಿ ನಾವು ಹೇಳಬೇಕಾಗ್ತದೆ. ಜೊತೆಗೆ ಅವರು ಹೇಳ್ತಾರೆ, ಇವರೆಲ್ಲರೂ ಕೂಡ ಬರೀ ಕೇವಲ ಹೇಳೋರಷ್ಟೇ ಅದರ, ಕೆಲಸ ಮಾಡೋರು ಯಾರೂ ಇಲ್ಲ ಅಂತ ಹೇಳ್ತಾರ. ಆದ್ರೆ ಒಂದೊಂದು ಮಠ ಇವತ್ತು ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಮಠಗಳು ನೋಡ್ಬೋದು ನಾವು. ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಅತ್ಯಂತ ಬೆನ್ನೆಲುಬಾಗಿ ನಿಂತ್ಕೊಂಡವರು ಸಿದ್ಧಗಂಗೆ ಪರಮ ಪೂಜ್ಯರು. ಅವರ ಮಠದಲ್ಲಿ 10,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ನಿತ್ಯನೂ ಕೂಡ ದಾಸೋಹವನ್ನು ಮಾಡುವಂತ ವ್ಯವಸ್ಥೆಯನ್ನು ಮಾಡ್ತಾರೆ. ಅನ್ನ ದಾಸೋಹ, ಜ್ಞಾನ ದಾಸೋಹ, ವಸತಿ ದಾಸೋಹವನ್ನು ಮಾಡುವುದ್ರ ಮುಖಾಂತರ ಇವತ್ತು ಸಾವಿರಾರು ಮಕ್ಕಳಿಗೆ ಇವತ್ತು ಜ್ಞಾನ ಮಾಡಿದ್ದಾರೆ. ಜೊತೆಗೆ ಅಷ್ಟೇ ಅಲ್ಲ, ಬಾಲ್ಕಿಯ ಪರಮ ಪೂಜ್ಯರು ಅದೇ ಕಾಯಕವನ್ನು ಮಾಡ್ತಾರೆ. ಈ ಕಡೆ ಗದಗಿನ ಪರಮ ಪೂಜ್ಯರು, ಈ ಕಡೆ ಬೆಳಗಾವಿ ಪೂಜ್ಯರು, ಹೀಗೆ ನೂರಾರು ಪೂಜ್ಯರು ಕೂಡ ಮಠಗಳಲ್ಲಿ ದಾಸೋಹ ತತ್ವವನ್ನು ಮಾಡೋದ್ರ ಜೊತೆಗೆ ಮತ್ತು ಎಲ್ಲ ಬಡ ಮಕ್ಕಳಿಗೆ ವಿದ್ಯೆಯನ್ನು ದಾನ ಮಾಡೋದ್ರ ಮುಖಾಂತರ ಇವತ್ತು ಕರ್ನಾಟಕವನ್ನ ಒಂದು ಒಳ್ಳೆಯ ರೀತಿಯಲ್ಲಿ, ಅಂದ್ರೆ ವಿದ್ಯಾವಂತ ರೀತಿಯಲ್ಲಿ, ಶೈಕ್ಷಣಿಕವಾದಂತಹ ಮುಂಚೂಣಿಲಿರ್ತಕ್ಕಂತಹ ನಮ್ಮ ಕರ್ನಾಟಕ ಅಂತಂದ್ರೆ ಇದಕ್ಕೆ ಎಲ್ಲ ಲಿಂಗಾಯತ ಮಠಮಾನ್ಯಗಳೇ ಕಾರಣ ಅಂತ ನಾನು ಹೇಳ್ತೇನೆ. ಅಂತಹವರು ಇವತ್ತು ಏನೋ ಒಂದು ಶಬ್ದಗಳ ಬಳಸಿ ಅದನ್ನ ಪದಸೂಚಿಗಳನ್ನ ಮಾಡುವುದಲ್ಲ, ಅವರನ್ನು ಏಳಿಸುವುದಲ್ಲ, ನಾವು ಮಾಡುವಂತ ಕಾರ್ಯವನ್ನ ನಿಮಗೆ ತೋರಿಸಿದ್ದೇವೆ. ನೀವು ಯಾವ ರೀತಿಯಾಗಿ ಮಾಡ್ತಿದ್ದೀರಿ ಅನ್ನೋದು ನಮಗೂ ಕೂಡ ಬಿತ್ತನೆ ಮಾಡ್ರಿ. ಇವತ್ತು.